ಚನ್ನಬಸವೇಶ್ವರ ಗುರುಕುಲ ಪಬ್ಲಿಕ್ ಶಾಲೆಯಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ, ಮಕ್ಕಳಲ್ಲಿದೆ ಅದ್ಭುತ ಪ್ರತಿಭೆ. ಪುಟಾಣಿ ಮಕ್ಕಳಲ್ಲಿ ಅದ್ಭುತ ಪ್ರತಿಭೆ ಅಡಗಿದೆ. ಅದನ್ನು ಗುರುತಿಸಿ ಸನ್ಮಾರ್ಗದ ಕಡೆಗೆ ಕೊಂಡೊಯ್ಯುವ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಹೇಳಿದರು. ಭಾಲ್ಕಿ ತಾಲೂಕಿನ ಕಡ್ಯಾಳ ಚನ್ನಬಸವೇಶ್ವರ ಗುರುಕುಲ ಪಬ್ಲಿಕ್ ಶಾಲೆಯಲ್ಲಿ ಶುಕ್ರವಾರ ಆಯೋಜಿಸಿದ ವಿಜ್ಞಾನ ವಸ್ತು ಪ್ರದರ್ಶನದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಬಾಲ್ಯದಲ್ಲೇ ಮಕ್ಕಳು ಒಂದಕ್ಕಿಂತ ಒಂದು ವಿಭಿನ್ನ ಮಾದರಿಗಳನ್ನು ಸಿದ್ಧಪಡಿಸಿದ್ದಾರೆ. ದೇಶ ವಿದೇಶದ ನಕಾಶೆ, ಭೂಮಂಡಲ, ಅಬೇಕಾಸ್ ಜೊತೆಗೆ ಸಾಮಾನ್ಯ ಜ್ಞಾನ ಸೇರಿ ವಿವಿಧ ಮಾದರಿಯ ಪರಿಚಯ ಕನ್ನಡ, ಆಂಗ್ಲ, ಹಿಂದಿ ಭಾಷೆಯಲ್ಲಿ ಪರಿಚಯಿಸಿ ತಮ್ಮ ಜ್ಞಾನವನ್ನು ಮತ್ತಷ್ಟು ವಿಸ್ತರಿಸಿಕೊಂಡಿದ್ದಾರೆ. ಇಡೀ ವಿಶ್ವವನ್ನು ಒಂದು ಕ್ಷಣದಲ್ಲಿ ಕಣ್ಮುಂದೆ ತರುವ ಪ್ರಯತ್ನವನ್ನು ಮಕ್ಕಳು ಮಾಡಿದ್ದಾರೆ ಎಂದರು. ಜೊತೆಗೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ವಿಷಯ ಜ್ಞಾನದ ಜೊತೆಗೆ ಸಾಮಾನ್ಯ ಜ್ಞಾನ ವೃದ್ಧಿಸಿಕೊಂಡು ರಾಜ್ಯ ರಾಷ್ಟ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡುವ ವಿಶ್ವಾಸ ಇದೆ ಎಂದು ತಿಳಿಸಿದರು. ಬಾಲ್ಯದಿಂದಲೇ ಮಕ್ಕಳಲ್ಲಿನ ಪ್ರತಿಭೆ ಅರಳಿಸಲು ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಚನ್ನಬಸವೇಶ್ವರ ಗುರುಕುಲ ಪಬ್ಲಿಕ್ ಶಾಲೆ ತೆರೆದು ಉತ್ತಮ ವೇದಿಕೆ ಕಲ್ಪಿಸಿದ್ದಾರೆ. ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ ಸಮ್ಮುಖ ವಹಿಸಿದ್ರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ ಜಯಲಕ್ಷ್ಮಿ ಸೇರಿದಂತೆ ಸಿಬ್ಬಂದಿ ವರ್ಗದವರು, ಪಾಲಕರು ಇದ್ದರು. ವಸ್ತು ಪ್ರದರ್ಶನದಲ್ಲಿ ಪುಟಾಣಿ ಮಕ್ಕಳು ವಿವಿಧ ಮಾದರಿಗಳನ್ನು ಸಿದ್ಧಪಡಿಸಿ ಪ್ರದರ್ಶಿಸುವುದು ಗಮನ ಸೆಳೆಯಿತು. ದೇಶ ವಿದೇಶ ನಕಾಶೆ, ಭೂಮಂಡಲ, ಪ್ರಾಸ, ಅಬೇಕಾಸ್ ಜೊತೆಗೆ ಸಾಮಾನ್ಯ ಜ್ಞಾನ, ಒಗಟು, ಸಾರ್ವಜನಿಕ ಸ್ಥಳ ಮಾದರಿಗಳನ್ನು ಮಕ್ಕಳು ಪ್ರದರ್ಶಿಸಿ ವಿವರಣೆ ನೀಡಿ ಗಮನ ಸೆಳೆದರು.
In which direction does the sun sit? The west. How many directions are there? ಬೆಳ್ಳಿ ಹಾಕಲು ಮನೆ ಯಾರು? The Gurukul Public School. Two, three sticks to make four triangles. Thank you. About adjective. An adjective is a word that describes ಪದವನ್ನು ನಾಮ ಕಪ್ಪು ಕಾಗೆ ಆಗುತ್ತದೆ. ಸಂಜ್ಞಾ.
Road vehicles.
Map: Bidar, Gulbarga, Raichur, Bijapur, Bagalkot, Belagavi, Uttara Kannada, Haveri, Dharwad, Gadag, Koppal, Ballari, Udupi, Shivamogga, Davangere, Chitradurga, Dakshina Kannada, Chikkamagaluru, Hassan, Tumakuru, Kodagu, Mysuru, Chamarajanagar, Mandya. School. ಮೇಲೆ ಕೆಳಗೆ, ನಗು, ಅಳು. Brazil, Guyana, Suriname, Ecuador, Peru, Chile, Argentina, Uruguay, Paraguay, Bolivia. School. My topic name is place value and face value. The place value of a digit in a number.
School ಕಾಲೇಜ್ದವ್ರಿಗೆ side ಹೊಡೆಯಂಗ ಇದು ಎಲ್ಲ ಆಗ್ಯದ. ಇಷ್ಟು ಸಣ್ಣ ಸಣ್ಣ ಮಕ್ಕಳು, ಒಂದನೇ ಕ್ಲಾಸದಲ್ಲಿ ಇರ್ತಕ್ಕಂಥ ಮಕ್ಕಳು ಇಡೀ ಪ್ರಪಂಚದಾಗ ಏನೇನದನೋ ಎಲ್ಲನೂ ಅವ್ರ ಕೈಯಿಂದ ಮಾಡಿದ್ದು ನಿಜಕ್ಕೂ ಇದು ಎಲ್ಲರೂ ಮೆಚ್ಕೊಳ್ತಕ್ಕಂಥಿದೆ. ಮಕ್ಕಳ ಬಳಿ ಎಷ್ಟು ಪ್ರತಿಭೆ ಇರ್ತದ ಅನ್ಲಿಕ್ಕೆ ಈ ವೇದಿಕೆನೇ ಒಂದು ಸಾಕ್ಷಿಯಾಗಿದೆ. ಇದು ನೋಡಿ ಬಹುತೇಕ ಇದನ್ನೆಲ್ಲ ನೋಡಿ ಮ್ಯಾಗ ಕಲಿಯೋದು ಭಾಳ ಅದಲ್ಲ ಅಂಬೋದು ಗೊತ್ತಾಗ್ತಾ ಇದೆ. ಸಣ್ಣ ಸಣ್ಣ ಪುಟಾಣಿ ಮಕ್ಕಳೇ ಮತ್ತೊಬ್ಬರಿಗೆ ಒಂದು ರೀತಿ ಕಲಿಸೋ ರೀತಿಯಲ್ಲಿ ಅವರು ಆ ಕಂಟ್ರಿಗಳ ಬಗ್ಗೆ ಇರ್ಬೋದು, ಟೋಟಲಿ ಎಲ್ಲದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ ಮ್ಯಾಗ ಭಾಳ ಅಂದ್ರೆ ಭಾಳ ತೃಪ್ತಿ, ಆನಂದ ತಂದು ಕೊಟ್ಟಿದೆ. ಅದರಲ್ಲಿ ವಿಶೇಷವಾಗಿ ಇಷ್ಟು ಸಣ್ಣ ಮಕ್ಕಳು ನಾವೆಲ್ಲರೂ ಈಗ ನಾವು ಪ್ರಪಂಚ ಏನದ ಅಂಬದು ಈಗ ನಾವು ನೋಡ್ಲತ್ತಿದ್ದೇವೆ. ಆದ್ರೆ ಅವರು ಇನ್ನ 6 ವರ್ಷ ಪೂರ್ತಿ ತುಂಬಿಲ್ಲ, ಪ್ರಪಂಚದ ಏನದ ಅಂಬದು ಅವರೇ ದರ್ಶನ ಮಕ್ಕಳೇ ಮಾಡಿಸ್ತಕ್ಕಂಥದ್ದು. ಇದು ಭಾಳ ಒಂದು ರೀತಿ ಅಚೀವ್ಮೆಂಟ್ ಆ ಮಕ್ಕಳದ್ದು ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಇದಕ್ಕೆಲ್ಲ ಅಪ್ಪೋರ್ ಕಳಕಳಿ, ಅಪ್ಪೋರ್ ದೂರದೃಷ್ಟಿ, ಅಪ್ಪೋರು ಮಕ್ಕಳ ಮ್ಯಾಗಿದ್ದಂಥ ಆ ದೇವರು ಅಂತಕ್ಕಂಥದ್ದು ಅಪ್ಪೋರು ಎಲ್ಲಿ ಕಾಣ್ತಾರಂದ್ರೆ ಈ ಮಕ್ಕಳಲ್ಲೇ ಕಾಣ್ತಾರ. ಅದರ ಸಲುವಾಗಿ ಇದನ್ನು ಪ್ರಾರಂಭ ಮಾಡಿ ಅಪ್ಪೋರ್ ದೂರದೃಷ್ಟಿ, ಅಪ್ಪೋರ್ ವಿಚಾರಗಳು ಏನವನೋ ಆ ವಿಚಾರ ಬರಲ್ಕಿಂತ ಮುಂಚಕ್ಕ ಜಯಲಕ್ಷ್ಮಿ ಮೇಡಮ್ ಅವ್ರು ಇಲ್ಲಿ ಅದು ಇಂಪ್ಲಿಮೆಂಟ್ದಲ್ಲಿ ತರ್ತಾ ಇದ್ದಾರೆ. ಅವರಿಗೂ ಇಡೀ ಅವ್ರ ಟೀಮ್ ಅವರೆಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಅದ್ರಾಗ ಪಾಲಕರು ಮುಂದೆ ಬಂದು ಕುಂತಿನ ಮತ್ತಿಷ್ಟು ನನಗೆ ಖುಷಿ ಆಗ್ಯದ.
ಕೀರ್ತಿಯೇ ನೆನಪೇ ಮೂಲ.
ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಕಬ್ಬಿನ ಸಿದ್ಧ ಮಲ್ಲಿಕಾರ್ಜುನ.